ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವೆನೆಜುವೆಲಾ ಮೇಲಿನ ಅಮೆರಿಕ ದಾಳಿಗೆ ಕೊಪ್ಪಳದಲ್ಲಿ ತೀವ್ರ ಪ್ರತಿಭಟನೆ. ಕೊಪ್ಪಳ 05/01/2026: ವೆನೆಜುವೆಲಾ ಮೇಲೆ ಅಮೆರಿಕನ್ ಸಾಮ್ರಾಜ್ಯಶಾಹಿಗಳು ನಡೆಸಿದ ಮಿಲಿಟರಿ ದಾಳಿಯನ್ನ ಖಂಡಿಸಿ ಕೊಪ್ಪಳ ನಗರದ ಅಶೋಕ ವೃತ್ತದಲ್ಲಿ ಎಡಪಕ್ಷಗಳು ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಲಾಯಿತು. ಅಮೆರಿಕ ಸಾಮ್ರಾಜ್ಯಶಾಹಿ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಲಾಗಿದ್ದು, ವೆನೆಜುವೆಲಾ ಜನರೊಂದಿಗೆ ಏಕಾತ್ಮತೆ ಘೋಷಿಸಲಾಯಿತು. ಪ್ರತಿಭಟನೆಯನ್ನ ಉದ್ದೇಶಿಸಿ ಹಿರಿಯ ಸಾಹಿತಿ ಅಲ್ಲಮ ಪ್ರಭು ಬೆಟ್ಟದೂರು ಮಾತನಾಡಿ, ಈ ದಾಳಿ ವೆನೆಜುವೆಲಾಕ್ಕೆ ಮಾತ್ರವಲ್ಲ, ಇಡೀ ಲ್ಯಾಟಿನ್ ಅಮೆರಿಕದ ಸ್ವಾಯತ್ತತೆ ಮತ್ತು ಜನತಂತ್ರದ ಮೇಲಿನ ದಾಳಿಯಾಗಿದೆ ಎಂದರು. ಸಿಪಿಐ ಮಾಸ್ ಲೈನ್ ರಾಜ್ಯ ಕಾರ್ಯದರ್ಶಿ ಡಿಎಚ್ ಪೂಜಾರ್, ಅಮೆರಿಕವು ನೈಸರ್ಗಿಕ ಸಂಪನ್ಮೂಲಗಳ ಲಾಲಸೆಯಿಂದ ನಿರಂತರ ಹಸ್ತಕ್ಷೇಪ ನಡೆಸುತ್ತಿದೆ ಎಂದು ಆರೋಪಿಸಿದರು. ಎಸ್ಯುಸಿಐ ಕಮ್ಯುನಿಸ್ಟ್ ಮುಖಂಡ ಶರಣುಗಡ್ಡಿ ಮಾತನಾಡಿ, ಈ ಮಿಲಿಟರಿ ದಾಳಿ ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ವಿರುದ್ಧವಾಗಿದ್ದು, ಯುದ್ಧದಿಂದ ಲಾಭ ಪಡೆಯುವುದು ಆಯುಧ ವ್ಯಾಪಾರಿಗಳೆಂದು ಹೇಳಿದರು. ಸಾಮ್ರಾಜ್ಯಶಾಹಿ ಯುದ್ಧೋನ್ಮಾದದ ವಿರುದ್ಧ ಜಾಗತಿಕ ಐಕ್ಯತೆ ಅಗತ್ಯವಿದೆ ಎಂದರು. ಪ್ರತಿಭಟನೆಯಲ್ಲಿ ಟಿಯುಸಿಐ ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಬಿ ಗೋನಾಳ್, ಮಹಂತೇಶ್ ಕೊತಬಾಳ, ಮಹದೇವಪ್ಪ ಮಾವಿನಮಡು, ಗವಿಸಿದ್ದಪ್ಪ ಹಲಿಗಿ, ಎಐಯುಕೆಎಸ್ ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ನರೇಗಲ್, ಪಿಯುಸಿಎಲ್ ಮೌನೀಶ್ ಮ್ಯಾಗಳಮನಿ, ಗಿಣಿಗೇರ ನಾಗರಿಕ ಹೋರಾಟ ಸಮಿತಿ ಹನುಮಂತ ಕಟಗಿ, ಶಿವಪ್ಪ ಜಲ್ಲಿ, ಮಂಜುನಾಥ್ ಕವಲೂರು, ಕವಯಿತ್ರಿ ಪುಷ್ಪಲತಾ ಏಳುಭಾವಿ ಸೇರಿದಂತೆ ಹಲವರು ಪಾಲ್ಗೊಂಡರು.
ಸರ್ವಾಧಿಕಾರಿಗೆ ಧಿಕ್ಕಾರ! ಅಮೆರಿಕ ಸರ್ವಾಧಿಕಾರಿಗೆ ಧಿಕ್ಕಾರ! ವೆನೆಜುವೆಲಾ ಜನತೆ ಹೋರಾಟದ ಪರವಾಗಿ ನಾವಿದ್ದೇವೆ. ಡೊನಾಲ್ಡ್ ಟ್ರಂಪ್ ಸರ್ವಾಧಿಕಾರಿಗೆ ಧಿಕ್ಕಾರ! ವೆನೆಜುವೆಲಾ ಜನತೆ ಹೋರಾಟದ ಜೊತೆಗೆ Down, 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 down.
US American imperialism down, down.
Down, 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 down.
Dictator Donald Trump down, down.
Down, down, down.
Warmonger Donald Trump down, down.
Down, down, down.
Warmonger Donald Trump down, down.
Down, down, down.
American imperialism down, down.
Down, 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 down. America ಸರ್ವಾಧಿಕಾರಿಗಳಿಗೆ ಧಿಕ್ಕಾರ! ಅಮೆರಿಕನ್ ಸಾಮ್ರಾಜ್ಯವಾದಕ್ಕೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಡೊನಾಲ್ಡ್ ಟ್ರಂಪ್ ಸರ್ವಾಧಿಕಾರಕ್ಕೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ. ವೆನೆಜುವೆಲಾ ಜನತೆಯ ಹೋರಾಟದೊಂದಿಗೆ ನಾವಿದ್ದೇವೆ. ನಾವಿದ್ದೇವೆ, ನಾವಿದ್ದೇವೆ. ವೆನೆಜುವೆಲಾ ಅಧ್ಯಕ್ಷ ಅಪಹರಣವನ್ನು ಒಪ್ಪುವುದಿಲ್ಲ. ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ವೆನೆಜುವೆಲಾ ಅಧ್ಯಕ್ಷರನ್ನು ಕೂಡಲೇ ಬಿಡುಗಡೆ ಮಾಡಿ. ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ವೆನೆಜುವೆಲಾ ಅಧ್ಯಕ್ಷರನ್ನು ಕೂಡಲೇ ಬಿಡುಗಡೆ ಮಾಡಿ. ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಸರ್ವಾಧಿಕಾರಿ ಡೊನಾಲ್ಡ್ ಟ್ರಂಪ್ಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಸರ್ವಾಧಿಕಾರಿ ಡೊನಾಲ್ಡ್ ಟ್ರಂಪ್ಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ವೆನೆಜುವೆಲಾ ಜನತೆಯ ಜೊತೆಗೆ ನಾವಿದ್ದೇವೆ. ನಾವಿದ್ದೇವೆ, ನಾವಿದ್ದೇವೆ. ಸಾಮ್ರಾಜ್ಯವಾದ ಸಂಘಟನೆಗಳ ಒಕ್ಕೂಟದಿಂದ ಇವತ್ತೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆ ಉದ್ದೇಶಿಸಿಬಿಟ್ಟು ಕೊಪ್ಪಳದ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಅಲ್ಲಮಪ್ಪ ಬೆಡದೂರ್ ಸರ್ ಅವರು ಈ ಒಂದು ಉದ್ದೇಶಿಸ್ಬಿಟ್ಟು ಮಾತಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ನಿನ್ನೆಯ ದಿನ ನಡೆದಿರ್ತಕ್ಕಂತಹ ಒಂದು ಘಟನೆ ಎಲ್ಲ ಪ್ರಜಾಪ್ರಭುತ್ವ ಪ್ರೇಮಿಗಳನ್ನು ಕಂಗೆಡಿಸಿರ್ತಕ್ಕಂತಹ ವಿಷಯ ವರದಿಯಾಗಿದೆ. ವೆನೆಜುವೆಲಾ ದೇಶದ ಅಧ್ಯಕ್ಷರನ್ನು ರಾತ್ರೋರಾತ್ರಿ ಬಾಂಬ್ಗಳನ್ನು ಹಾಕಿ ಹಿಂಸೆ ಮಾಡಿ, ಅಲ್ಲಿಯ ಅಧ್ಯಕ್ಷರನ್ನು ಬಂಧಿಸಿ, ಆ ದೇಶದ ಸಾರ್ವಭೌಮತೆಗೆ ಬಹಳ ದೊಡ್ಡ ಪೆಟ್ಟು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.